ಕಂದಾಯ ಇದ್ರೆ ಅಷ್ಟೇ, ಕಂದಾಯ ಅಷ್ಟೇ.
ಮಿತ್ರರೇ, ಗ್ರಾಮ ಪಂಚಾಯತಿ ಸಿಬ್ಬಂದಿ ಅವರೇ, ಈಗಾಗಲೇ ಜಗದೀಶ್ ಅವರು ಪಿ ಡಿ ಒ ಅವರು ಮಾತಾಡ್ತಾ ಇರಬೇಕಾದ್ರೆ.
ಅವರಿಗೆ ಒಬ್ಬ ಒಂದು ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ವೇದಿಕೆ ಮೇಲಿರುವವರಿಗೆ ನೀಡಬೇಕಾಗಿ ಕೋರುತ್ತೇನೆ. ಅದೇ ರೀತಿ ಸದರಿ ಸಭೆಗೆ ಆಗಮಿಸಿರುವಂತ ಚಲ್ದಿಗಾನಹಳ್ಳಿ ಆತರ ಪಡಕ್ ಹೋಗ್ಬೇಡ್ರಿ, ನಿಧಾನ ಕೊಡ್ರಿ. ಊಟದ ವ್ಯವಸ್ಥೆ ಇದೆ, ಊಟದ ವ್ಯವಸ್ಥೆ ಮಾಡ್ಕೊಂಡು ಹೋಗ್ರಿ.
ಕೊಟ್ಬಿಟ್ಟು ಕೂತ್ಕೊಳ್ಳಿ, ಒಂದ್ಸಲ ಚೆಕ್ ಮಾಡ್ತಾರೆ.
ಹಾ, ಹಂಗೆ ಕೂತ್ಕೊಳ್ರಿ. ತಾವು ತಂದಿರೋ ಆಸನದಲ್ಲಿ ಕೂರ್ಬೇಕಾಗಿ ಕೋರುತ್ತೇನೆ.
ತಗೊಂಡು ಎಲ್ಲರೂ ಊರಿಗೆ ಬಂದು ಆಜು ಬಾಜು ಎಲ್ಲ ನೋಡ್ಕೊಂಡು ಮಾಜರ್ ಮಾಡಿ ಅವ್ರ ಕಡೆಯಿಂದ ಯಾವ್ದು ಅಬ್ಜೆಕ್ಷನ್ ಇಲ್ಲ ಅಂತ ಅದನ್ನು ನೋಡ್ಕೊಂಡು ನಿಮ್ಗೆ ಆದಷ್ಟು ಬೇಗ ಈ ಸತ್ತು ಕೊಡುವಂತ ಕೆಲಸ ಅವ್ರು ಮಾಡ್ತಾರೆ. ಆಮೇಲೆ ಈ ಗ್ರಾಮದಲ್ಲಿ ಬಂದಾಗ ಗ್ರಾಮ ಠಾಣ ಅನ್ನೋದು ಸ್ವಲ್ಪ ಇರ್ತದೆ ಊರಲ್ಲಿ. ಇನ್ನು ಮಿಕ್ಕಿದವರು ಪಾಪ ಅನುಕೂಲ ಇಲ್ಲದೆ ಎಷ್ಟೋ ಸರ್ವೆ ನಂಬರ್ಗಳಲ್ಲಿ ಮನೆಗಳು ಕಟ್ಕೊಂಡಿರ್ತಾರೆ. ಆ ಸರ್ವೆ ನಂಬರ್ ಅಲ್ಲಿ ಮನೆಗಳು ಕಟ್ಟಿದ್ದಾರೆ ಅಂದಿದ ತಕ್ಷಣ ಅದೇನು ನಾವು ಅವ್ರನ್ನ ಓಡಿಸ್ಬಿಡ್ಬೇಕು ಅಂತಲ್ಲ, ಇಲ್ಲಾಂದ್ರೆ ಅವ್ರಿಗೆ ದಾಖಲೆ ಕೊಡಬಾರ್ದು ಅಂತಲ್ಲ. ಅದಕ್ಕೂ ಕೆಲವು ಪ್ರೊಸೀಜರ್ ಇರ್ತದೆ. ಯಾರೇ ಸರ್ವೆ ನಂಬರ್ ಅಲ್ಲಿ ಕಟ್ಟಿದ್ರು ಕೂಡ ಅದ್ರ ಬಗ್ಗೆ ಡಿ ಸಿ ಅವ್ರ ಹತ್ರ ಈಗಾಗಲೇ ಮಾತಾಡಿದೀವಿ, ತಹಸೀಲ್ದಾರ್ ಅವ್ರ ಹತ್ರ ಮಾತಾಡಿದೀವಿ. ಸರ್ವೆ ನಂಬರ್ ಅಲ್ಲಿ ಕಟ್ಟಿದ್ರು ಕೂಡ ಅದನ್ನ ಅಕ್ರಮ ಆಗಿರೋ ಸಕ್ರಮ ಮಾಡ್ಕೋಬಹುದು ಅಂತ ಮೊದಲಿನಿಂದ ಕಾನೂನು ಇದೆ. ಅದ್ರ ಪ್ರಕಾರ ಈಗ ಬರ್ತಕ್ಕಂಥ ಅರ್ಜಿಗಳನ್ನ ಏನಿದೆ ಅದನ್ನ ನಾವು ತಹಸೀಲ್ದಾರ್ ಅವ್ರ ಗಮನಕ್ಕೂ ಯುವ ಗಮನಕ್ಕೂ ತಂದು ಮುಂದೆ ಡಿ ಸಿ ಅವ್ರ ಗಮನಕ್ಕೂ ತಂದು ಆ ಸರ್ವೆ ನಂಬರ್ಗಳು ಕೂಡ ಗ್ರಾಮ ಠಾಣೆಗೆ ಸೇರಿಸಬೇಕು ಅಂತ ಒಂದೇ ಇದರಲ್ಲಿ ಊರವ್ರ ಕಡೆಯಿಂದ ಎಲ್ಲ ಒತ್ತಾಯ ಮಾಡಿ ನಾವು ಕೂಡ ಅದನ್ನ ಫಾಲೋಅಪ್ ಮಾಡ್ಕೊಂಡು ಅದನ್ನ ಫೈನಲ್ ವರ್ಗೂ ಅದು ಗ್ರಾಮ ಠಾಣೆಗೆ ಸೇರಿಸ್ಕೊಂಡು ಎಲ್ಲ ಸಂಬಂಧಪಟ್ಟ ಇಲಾಖೆಯವ್ರ ಗಮನಕ್ಕೆ ತಂದು ಅದನ್ನು ಮಾಡ್ಕೊಡ್ತೀವಿ. ಈಗ ದೇವಸ್ಥಾನ ಜಾಗ ಅಂತ ಬಂದಾಗ ದೇವಸ್ಥಾನ ಜಾಗ ಈಗ ಎರಡು ಎಕರೆ ಹದಿಮೂರು ಗುಂಟೆ ಇದು ಗೋಪಾಲ ಸ್ವಾಮಿ ದೇವಸ್ಥಾನ ಜಾಗ ಅಂತ ಇದೆ. ಆ ಜಾಗದಲ್ಲಿ ಮೊದಲಿನಿಂದನೂ ಮನೆಗಳು ಕಟ್ಕೊಂಡು ಇದ್ಬಿಟ್ಟಿದ್ದಾರೆ. ಮನೆಗಳು ಕಟ್ಟಿದ ಮೇಲೆ ಜಾಗಕ್ಕೆ ಮಂಜೂರಾತ ಇಲ್ಲ ಅಂದ್ರೆ ಮೊದಲೇ ಮಂಜೂರಾಗುತ್ತೆ, ಅದು ಯಾರಿಗೂ ಗೊತ್ತಿಲ್ಲ. ಅದ್ರ ಬಗ್ಗೆ ಯಾವ್ದಾದ್ರು ಅರ್ಜಿ ಹೋದಾಗ ಅವ್ರು ಬರ್ತಾರೆ, ಅದನ್ನ ಏನಿದೆ ಅದನ್ನ ನೋಡ್ತಾರೆ, ಪರಿಶೀಲನೆ ಮಾಡಿ ಅದಕ್ಕೆ ಬೇರೆ ಏನಾದ್ರು ಪ್ರೋಸೆಸ್ ನೋಡ್ತಾರೆ. ಹಾಗಂತ ಅಲ್ಲಿ ಇರ್ತಕ್ಕಂಥವ್ರನ್ನ ಖಾಲಿ ಮಾಡಿಸುವಂತ ಸಂದರ್ಭ ಯಾವತ್ತಿಗೂ ಬರೋದು ಇಲ್ಲ, ಬರೋಕ್ ಬಿಡೋದು ಇಲ್ಲ, ಅದೇನು ತೊಂದರೆ ಆಗೋದಿಲ್ಲ. ಯಾರಾದ್ರೂ ಕಟ್ಕೊಂಡಿರ್ಲಿ. ಈಗ ಬರ್ತಾರೆ ಸರ್ವೆಗೆ ಹಾಕೊಂಡಾಗ ಈಗ ಈ ಸತ್ತು ಕೊಟ್ಟಾಗ ಸರ್ವೆ ನಂಬರ್ ಇಲ್ಲ ಗ್ರಾಮ ಠಾಣನ ಚೆಕ್ ಮಾಡಿ ಅದು ಯಾವ ಸರ್ವೆ ನಂಬರ್ ಬರುತ್ತೆ ಅಂತ ಹೇಳ್ಬಿಟ್ಟು ಅದು ವೆರಿಫೈ ಮಾಡಿ ಅವ್ರಿಗೆ ಈ ಸತ್ತು ಅವ್ರು ಇಶ್ಯೂ ಮಾಡ್ತಾರೆ. ಒಂದ್ ವೇಳೆ ಇಲ್ಲಿ ಇರ್ತಕ್ಕಂಥ ಮನೆಗೆ ಈ ಸತ್ತು ಇಶ್ಯೂ ಮಾಡಕ್ ಆಗ್ಲಿಲ್ಲ ಅಂತಂದ್ರೆ ಅದು ಬೇರೆ ರೂಟ್ ಇರ್ತದೆ. ಅದ್ರ ಪ್ರಕಾರ ಹೋಗಿ ನಾವು ಆ ಮನೆಗಳನ್ನ ಬಿಟ್ಟು ಉಳಿಕೆ ಜಾಗ ಮಾತ್ರ ನೀವು ದೇವಸ್ಥಾನಕ್ಕೆ ತಗೊಳ್ಳಿ, ಇದನ್ನ ಅದ್ರಲ್ಲಿ ಮೈನಸ್ ಮಾಡಿ ಅಂತ ಹೇಳ್ಬಿಟ್ಟು ಅದನ್ನ ಕೂಡ ನಾನು ನಾನೇ ಖುದ್ದಾಗಿ ಅರ್ಜಿ ಕೊಟ್ಟು ಅದನ್ನ ಕ್ಲಿಯರ್ ಮಾಡಿಸ್ಕೊಡ್ತೀನಿ. ಆ ತರ ಇದ್ರೆ ಅದನ್ನ ಯಾವುದೇ ಆಗಿ ಡೌಟ್ ಇಟ್ಕೋಬೇಡ್ರಿ, ಅದನ್ನ ಕ್ಲಿಯರ್ ಮಾಡಿಸೋ ಜವಾಬ್ದಾರಿ ನಮ್ದಿರ್ತದೆ, ನಾವು ಮಾಡಿಸ್ಕೊಡ್ತೀವಿ.